ಸರಿ.
ಸರ್, ಎಲ್ಲೋಗಿದ್ರಿ?
ನೀರ್ ತರಕ್ಕೆ.
ನೀರ್ ತರಕ? ಅದು ಈ ಉರಿ ಬಿಸಿಲಲ್ಲಿ ನೀರ್ ತರಕ್ ಹೋಗಿದ್ರ ನೀವು?
ಏನ್ ಮಾಡೋದು ಸರ್, ಮನೇಲಿ ಬೇಕಲ್ಲ.
ಹಾ.
ಕುಡಿಯಕ್ಕೆ ನೀರು ಎಲ್ಲ ತರ್ಬೇಕಲ್ಲ.
ಪ್ಯೂರಿಫೈರ್ ಹಾಕ್ಸ್ಕೊಳ್ಳಿ ಒಂದು.
ಪ್ಯೂರಿಫೈಯರ್ ಸರ್, ನಮ್ದು ಹಂಚಿನ ಮನೆ, ನಲ್ಲಿ ಇಲ್ಲ ಏನಿಲ್ಲ, ಪ್ಯೂರಿಫೈಯರ್ ಎಲ್ಲ ಎಲ್ಲಿ ನಮ್ಗೆ ವರ್ಕೌಟ್ ಆಗುತ್ತೆ?
ಅಂದ್ರೆ ಅಡಿಗೆ ಮನೇಲಿ ನೀರ್ ಬರಲ್ಲ ಅಂತ ಪ್ಯೂರಿಫೈರ್ ಇದುವರೆಗೂ ತಗೊಂಡಿಲ್ಲ ನೀವು, ಅಷ್ಟೇನೆ ನಿಮ್ ಪ್ರಾಬ್ಲಮ್? ಬನ್ನಿ ಹಂಗ, ನಮ್ಮ ಹತ್ರ ಸೊಲ್ಯೂಷನ್ ಇದೆ ಅದಕ್ಕೆಲ್ಲ. ಇವಾಗ ಸರ್, ಏನ್ ನೀವು ನೀರ್ ಇಲ್ಲಿಗೂ ತಗೊಂಬರ್ತಾ ಇದ್ದೀರಾ? ಇಳ್ಸಿ, ಕೆಳಗಡೆ ಇಳ್ಸಿ ಫಸ್ಟ್.
ನೀನೇ ಹೇಳ್ದಲ್ಲಣ್ಣ ಅದೇನೋ ಸೊಲ್ಯೂಷನ್ ಅಂತ, ಒಳ್ಳೆ ಕರ್ದಲ್ಲಣ್ಣ.
ಅಯ್ಯೋ, ನೀವು ಇಲ್ಲಿಗೆ ತಗೊಂಡ್ರ ನೀರು? ಇರ್ಲಿ. ಎಷ್ಟು ಕೊಟ್ರಿ ನೀರಿಗೆ?
ಹತ್ತು ರೂಪಾಯಿ ಕೊಟ್ಟೆ.
ಹತ್ತು ರೂಪಾಯಿ ಕೊಟ್ರಾ? ಅಂದ್ರೆ ಎಷ್ಟು ಕ್ಯಾನ್ ಬೇಕು ಡೈಲಿ ನಿಮ್ಗೆ?
ಓ, ಡೈಲಿ ಒಂದು ಬೇಕಣ್ಣ ಅಡಿಗೆಗೆ ಎಲ್ಲ ಸೇರಿ ಒಂದು.
ಮಿನಿಮಮ್ ಒಂದು ಅಂತೂ ಬೇಕು ನಿಮ್ಗೆ. ಅಂದ್ರೆ ಡೈಲಿ ಹತ್ತು ರೂಪಾಯಿ, ತಿಂಗಳಿಗೆ ಮುನ್ನೂರು ರೂಪಾಯಿ, ವರ್ಷಕ್ಕೆ ಮೂರ್ ಸಾವಿರದ ಆರ್ನೂರು ರೂಪಾಯಿ.
ಹ್ಮ್ ಹ್ಮ್ ಹೌದು.
ಇನ್ನು ಹಬ್ಬ ಹುಣ್ಣಿಮೆ ಅದು ಇದು ಅಂತ ಬಂದ್ರೆ ನಾಲ್ಕು ಸಾವಿರ ರೂಪಾಯಿ ಮೇಲೇನೆ ಖರ್ಚು ಮಾಡ್ತಾ ಇದ್ದೀರಾ.
ಹೌದು.
ಹೌದಾ? ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಾ. ಇನ್ ಎರಡ್ ಸಾವಿರ ರೂಪಾಯಿ ಕೊಡ್ತೀರಾ ಎಕ್ಸ್ಟ್ರಾ ನನ್ಗೆ?
ಎರಡು ಸಾವಿರ ರೂಪಾಯಿ.
ಹಾ, ಆರ್ ಸಾವಿರ ರೂಪಾಯಿ ಕೊಟ್ರೆ ನಿಮ್ಗೆ ಲೈಫ್ ಟೈಮ್ ನಿಮ್ಗೆ ನೆಮ್ಮದಿಯಾಗಿರ್ಬೇಕು.
ಹಾ.
ಈ ಬಿಸಿಲಲ್ಲಿ ಹೊತ್ಕೊಂಡು ಹೋಗಂತ ಟೆನ್ಷನ್ ತಗೋಬಿಡಿ. ನೀರು ಸೀದಾ ನಿಮ್ ಮನೆಯಿಂದ ನೀರ್ ಬಂದ್ ಬೀಳ್ತಾ ಇರುತ್ತೆ. ಆ ತರ water purifier ನೀವು ಕೊಡ್ತೀನಿ.
ಓ, ಹೌದಣ್ಣ ಅದು ಗೊತ್ತಣ್ಣ, ನೋಡೋಣ.
ಹಾ, ಬನ್ನಿ.
ಬನ್ನಿ ಸರ್ ಇಲ್ಲಿ.
ಹೇಳಿ ಸರ್.
ನಿಮ್ ಮನೇಲಿ ನೀರ್ ಬರಲ್ಲ, ಸಿಂಟೆಕ್ಸ್ ಇಲ್ಲ ಅಂತ ಹೇಳಿದ್ರಲ್ವಾ ನೀವು?
ಹೌದು.
ನೋಡಿ, ಇಲ್ಲಿ ನಮ್ಮ ಹತ್ರ ಯಾವುದೇ ಪೈಪ್ ಕನೆಕ್ಷನ್ ಏನು ಇಲ್ಲ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡಿ, ಸಿಂಪಲ್ ಆಗಿ ಒಂದು ಬಕೆಟ್ ತಗೊಂಡಿದೀನಿ.
ಓಕೆ. ಹ್ಮ್.
ಇದೊಂದು ಪಂಪು ಕಾಣ್ತಾ ಇದೆಯಾ? ಇದು ಪಂಪು. ಪಂಪಿಗೆ ಬಕೆಟ್ ಒಳಗಡೆ ನೀರ್ ಹಾಕಿ ಪಂಪಿಂದ water ಸಪ್ಲೈನ ಪ್ಯೂರಿಫೈರ್ ಕೊಟ್ಟಿದೀವಿ.
ಓಕೆ.
ಪ್ಯೂರಿಫೈರ್ ಇದ್ರ ಒಳಗಡೆ ಎಲ್ಲ ಫಿಲ್ಟರ್ ಆಗಿ ನೋಡ್ತಾ ಇದ್ದೀರಾ, ಟ್ಯಾಂಕ್ ಫಿಲ್ ಆಗ್ತಾ ಇದೆ ನಿಮ್ಗೆ,
ನೋಡೋಣ.
ಫಿಲ್ ಆಗ್ತಾ ಇದೆ ನೋಡಿ. ಇದು ಇದು ವೇಸ್ಟೇಜ್ water. ಇನ್ನೊಂದು ಬಕೆಟ್ ಇಡಿ.
ಹಾ.
ಇಷ್ಟೇ ಸಿಂಪಲ್.
ನೀವು ಪೈಪು ಪಂಪು ನಲ್ಲಿ ಗಿಲ್ಲಿ ಏನು ಕನೆಕ್ಟ್ ಮಾಡಿಲ್ಲ, ಡೈರೆಕ್ಟ್ ಬಕೆಟ್ ಒಳಗೆ ಹಾಕಿದ್ದೀರಾ.
ಏನು ಕನೆಕ್ಟ್ ಮಾಡಿ ನೋಡಿ ಸರ್, ಈ ತರ ಟೇಬಲ್ ನೀವು ಎಲ್ಲಾದ್ರೂ ಇಟ್ಕೋಬಹುದು ಆರಾಮಾಗಿ.
ಹೌದಾ?
ಹಾ,
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಓಕೆನಾ? ನಿಮ್ಗೆ ಇಷ್ಟ ಆಯ್ತಾ ಪ್ರಾಡಕ್ಟ್?
ಚೆನ್ನಾಗಿದೆ ಸರ್. ಎಷ್ಟು ಸರ್ ಬೆಲೆ?
ಸರ್, ನೀವು ಆಶ್ಚರ್ಯ ಪಡ್ಬೋದು, ಕೇವಲ ಬರೀ ಆರ್ ಸಾವಿರ ರೂಪಾಯಿ ಸಿಗ್ತಾ ಇದೆ ಸರ್ ಪ್ರಾಡಕ್ಟ್. ಜೊತೆಗೆ ಒಂದ್ ವರ್ಷ ವಾರಂಟಿ ಜೊತೆ ಸಿಗ್ತಾ ಇದೆ.
ಹೌದಾ? ಫಿಟ್ಟಿಂಗ್ ಮಾಡಾರಲ್ಲವ?
ಹಾ ಸರ್, ನಾವೇ ಬಂದ್ ಮಾಡ್ಕೊಡ್ತೀವಿ ಸರ್, ಏನ್ ತಲೆ ಕೆಡ್ಸ್ಕೊಬಿಡಿ ಸರ್ ಅದಕ್ಕೆಲ್ಲ ನೀವು.
ಹೌದಾ?
ನಾವೇ ಬಂದು ಖುದ್ದಾಗಿ ಫಿಟ್ ಮಾಡಿ ನಿಮ್ಗೆ ಟಿ ಡಿ ಎಸ್ ಲೆವೆಲ್ ಅನ್ನೋದು ಇರುತ್ತೆ, ಆ ಟಿ ಡಿ ಎಸ್ ಲೆವೆಲ್ ಕೂಡ ಚೆಕ್ ಮಾಡಿ ತೋರ್ಸ್ಕೊಟ್ ಬರ್ತೀವಿ.
ಟಿ ಡಿ ಎಸ್ ಅಂದ್ರೆ ಸರ್?
ಆ ನೀವು ನೀರ್ ತಂದ್ರಿ ಅಲ್ವಾ, ಆ ನೀರಲ್ಲಿ ತೋರಿಸ್ತೀನಿ ಬನ್ನಿ ಯಾವ ತರ ಇದೆ ಅಂತ. ಇದೆ ಅಲ್ವಾ ಸರ್ ನೀವು ತಂದಿದ್ಕೇನು? ನೋಡಿ, ನೀರ್ ತಗೊಂಡು ಇದರಲ್ಲಿ T D S level check ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ನೀವು ಇಲ್ಲಿ ನೋಡಿ, ಆನ್ ಮಾಡಿದೀನಿ. ಫಾರ್ಟಿ ತ್ರೀ ಇದೆ sir T D S level.
Okay,
ಓಕೆನಾ? ಒಬ್ಬ ಮನುಷ್ಯ ಹೆಲ್ದಿಯಾಗಿರ್ಬೇಕು ಅಂದ್ರೆ ಅವ್ನು ಕುಡಿಯೋ ನೀರು ಟಿ ಡಿ ಎಸ್ ಲೆವೆಲ್ ಐವತ್ತರಿಂದ ನೂರೈವತ್ತು ಇರಬೇಕು. ನೀವು ಬೇಕಾದ್ರೆ ಡೌಟ್ ಇದ್ರೆ ಗೂಗಲ್ ಅಲ್ಲೇ ಚೆಕ್ ಮಾಡ್ಕೊಳ್ಳಿ. ಇದ್ರು ಚೆಕ್ ಮಾಡ್ಕೊಂಡ್ರಿ ಅಲ್ವಾ? ಈಗ ನಮ್ ಪ್ಯೂರಿಫೈರ್ ಒಂದ್ಸಲ ಚೆಕ್ ಮಾಡೋಣ.
ಸರಿ ಸರ್.
ಈಗ ನೋಡಿ ಸರ್, ನಮ್ ಚೆಕ್ ಮಾಡ್ತೀವಿ.
ನೂರ ನಲವತ್ ನೂರ ಮೂವತ್ತೆಂಟು.
ಐವತ್ತರಿಂದ ನೂರೈವತ್ತರವರೆಗೂ ಇದ್ರೆ ಒಳ್ಳೆ ನೀರು ಅದು ಕುಡಿಯಕ್ಕೆ ಆಕ್ಚುಲಿ.
ಓಕೆ.
ಈಗ ನೋಡಿ, ನಾವು ಹಾಕಿರೋ ನೀರ್ ಎಷ್ಟಿತ್ತು ಟಿ ಡಿ ಎಸ್ ಲೆವೆಲ್ ಅಂತಾನು ತೋರಿಸ್ತೀನಿ ನಿಮ್ಗೆ.
ಒಂಬೈನೂರ ಐವತ್ತೆಂಟು.
ಅಂದ್ರೆ ಅಲ್ಲಿಂದ ಎಷ್ಟು ಒಂಬೈನೂರರಿಂದ ನೂರೈವತ್ತರವರೆಗೂ ಫಿಲ್ಟರ್ ಮಾಡ್ತಾ ಇದೆ. ನಿಮ್ಗೆ ಬೇಕಂದ್ರೆ ಇನ್ನ ಟ್ಯೂನಿಂಗು ಕೂಡ ಮಾಡ್ಕೋಬಹುದು. ಬಟ್ ಮಿನಿಮಮ್ ನೂರೈವತ್ತರಿಂದ ಐವತ್ತರಿಂದ ನೂರೈವತ್ತು ಇದ್ರೆ ಒಳ್ಳೇದು ಅದು ಆಕ್ಚುಲಿ ಕುಡಿಯೋಕೆ.
ಓಕೆ ಸರ್,
ಓಕೆನಾ ಸರ್? ಹೇಗೆ ಅನಿಸ್ತು ನಮ್ಮ ಪ್ರಾಡಕ್ಟ್ ನಿಮ್ಗೆ?
ಸೂಪರ್ ಸರ್, ಸಖತ್ತಾಗಿದೆ. ಇವತ್ತೇ ಒಂದು ಬುಕ್ ಮಾಡ್ತಾ ಇದ್ದೀನಿ.
ಇಷ್ಟ ಆಯ್ತಾ? ಹೌದಾ?
ಆಮೇಲೆ ಫಿಟ್ಟಿಂಗ್ ಎಲ್ಲ ಹೆಂಗೆ ಸರ್?
ಸರ್ ಫಿಟ್ಟಿಂಗು ನಿಮ್ಗೆ tiptur ಸರೌಂಡಿಂಗ್ ಅಲ್ಲಿ ಎಲ್ಲೇ ತಗೊಂಡ್ರು ಫ್ರೀ installation ಇರುತ್ತೆ ನಿಮ್ಗೆ.
ಓಕೆ,
ಮತ್ತೆ ಒಂದು ವರ್ಷ ಮೇಂಟೆನೆನ್ಸ್ ಫ್ರೀ ಇರುತ್ತೆ ಸರ್ ನಿಮ್ಗೆ.
ಸೂಪರ್ ಸರ್.
ಹೌದಾ?
ಹಾ, ಇವತ್ತೇ ಒಂದು ಕಳ್ಸ್ಕೊಡಿ ನನಗೆ.
ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಯಾರಿಗೆ ಬೇಕಾದ್ರೂ ಸಜೆಸ್ಟ್ ಮಾಡಿ ಸರ್.
ಈ ಖಂಡಿತ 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 ಖಂಡಿತ
ಈ ಬಿಸಿಲಲ್ಲೆಲ್ಲ ನೀರ್ ತಗೊಂಡೋಗಂತ ಟೆನ್ಷನ್ ಅನ್ನ ಮುಕ್ತಿ ಕೊಡಿ ಅವರಿಗೆಲ್ಲ.
ಹಾ ಖಂಡಿತ, thank you sir, thank you.
Thank you sir. ಹಾ ಎಲ್ಲ ನಮಸ್ಕಾರ ಎಲ್ರಿಗೂ, welcome to K B R Enterprises. ಇವತ್ತು ನಮ್ಮ ಶೋರೂಮ್ ನಲ್ಲಿ ನಿಮ್ಗೆ ವೆರೈಟೀಸ್ ಆಫ್ water purifier ನ ಲಾಂಚ್ ಮಾಡ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು, ಈ ಮಾಡಲ್ ಬಂದ್ಬಿಟ್ಟು ಡಾಲ್ಫಿನ್ ಮಾಡಲ್ ಅಂತ ಹೇಳಿ ನಿಮ್ಗೆ ಇದು R O U V U F T D S control ಇಷ್ಟು ಸ್ಟೇಜ್ ನಲ್ಲಿ water ನ ಪ್ಯೂರಿಫೈರ್ ಮಾಡುತ್ತೆ. ಇನ್ನ ಬೆಲೆ ವಿಚಾರಕ್ಕೆ ಬಂದ್ರೆ ಇದು ಕೇವಲ ನಿಮ್ಗೆ ಆರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ವಿತ್ ಒಂದ್ ವರ್ಷ ವಾರಂಟಿ ಇದೆ, ನಿಮ್ಗೆ ಮೇಂಟೆನೆನ್ಸ್ ಫ್ರೀ ಇರುತ್ತೆ, installation ಕೂಡ ನಮ್ದೇ ಇರುತ್ತೆ. ಹಾಗೆ ಇದ್ರ ಜೊತೆಗೆ ನಿಮ್ಗೆ ಎಕ್ಸ್ಟರ್ನಲ್ ಫಿಲ್ಟರ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ ನಿಮಗೆ, ಫ್ರೀ ಆಫ್ ಕಾಸ್ಟ್.
ಬಂದ್ರೆ ನಮ್ಮ ಶಾಪು ತಿಪ್ಟೂರಿನ I B circle ಇಂದ ಟುವರ್ಡ್ಸ್ ಆಲ್ಕುರ್ಕೆ Huliyar ರಸ್ತೆ ಒಂದು three hundred to four hundred meters ಬಂದ್ರೆ ಒಂದು ದೇವಸ್ಥಾನ, ಬಸವಣ್ಣನ ದೇವಸ್ಥಾನ ಇದೆ. ಬಸವಣ್ಣನ ದೇವಸ್ಥಾನದ ಆಪೋಸಿಟ್ ನಮ್ಮ ಶಾಪ್ ಲೊಕೇಟ್ ಆಗಿದೆ, ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಂತ ಗೋವಿಂದಪುರದಲ್ಲಿ.
ಮಾಡಲ್ ಬಂದ್ರೆ ನಿಮ್ಗೆ ಇದು ಅಕ್ವಾ ಗ್ರ್ಯಾಂಡ್ ಪ್ಲಸ್ ಅಂತ ಹೇಳಿ, ಇದ್ರಲ್ಲೂ ನಿಮ್ಗೆ R O U V U F T D S alkaline C U ಇಷ್ಟು ಕಂಟ್ರೋಲ್ ಇಷ್ಟು ಸ್ಟೇಜ್ ಅಲ್ಲಿ ನಿಮ್ಗೆ ವಾಟರ್ ಪ್ಯೂರಿಫೈರ್ ಆಗ್ತಾ ಹೋಗುತ್ತೆ. ಇನ್ನು ಇದ್ರ ಬೆಲೆ ವಿಚಾರಕ್ಕೆ ಬಂದ್ರೆ ನಿಮ್ಗೆ ಆರ್ ಸಾವಿರದ ಏಳ್ನೂರು ರೂಪಾಯಿ ಇದೆ. ಮತ್ತೆ ಇದಕ್ಕೂ ಕೂಡ ಒಂದ್ ವರ್ಷ ವಾರಂಟಿ ಇರುತ್ತೆ, ಎಕ್ಸ್ಟರ್ನಲ್ ಫಿಲ್ಟರ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಮಾಡಲ್ ಬಂದು ನಿಮ್ಗೆ ಅಕ್ವಾ ಅಕ್ವಾ ಜೇಡ್ ಅಂತ ಹೇಳಿ, ಇದು ಕೂಡ ನಿಮಗೆ seven stage of water purifier ಆಗ್ತಾ ಹೋಗುತ್ತೆ ನಿಮಗೆ. ಇದ್ರ ಬೆಲೆ ಬಂದ್ಬಿಟ್ಟು ಏಳ್ ಸಾವಿರ ರೂಪಾಯಿ ಇದೆ. ಇದಕ್ಕೂ ಕೂಡ ಒಂದ್ ವರ್ಷ ವಾರಂಟಿ ಇರುತ್ತೆ. ಇನ್ನ ಇದೆರಡು ಮಾಡಲ್ ನೋಡ್ತಾ ಇರ್ಬೋದು, ಇದು ಪರ್ಲ್ ಅಂತ ಹೇಳಿ, ಅಕ್ವಾ ಪರ್ಲ್ ಅಂತ ಹೇಳಿ ನಿಮ್ಗೆ ಇದು ವಿತೌಟ್ ಕಾಪರ್ ಬರುತ್ತೆ, ಇದು ವಿತ್ ಕಾಪರ್ ಬರುತ್ತೆ. ಇದು ಕೂಡ ನಿಮಗೆ ಒಂಬತ್ತರಿಂದ ಹತ್ತು ಲೀಟರ್ ಕೆಪಾಸಿಟಿ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ. ಇದರಲ್ಲೂ R O U V U F T D S controller ಈ ತರ ಎಲ್ಲಾ ಸ್ಟೇಜ್ ಅಲ್ಲಿ ಪ್ಯೂರಿಫೈರ್ ಆಗುತ್ತೆ. ಇನ್ನ ಇದ್ರಲ್ಲಿ ಅಡಿಷನಲ್ ಏನಂದ್ರೆ ಕಾಪರ್ ಒಂದು ಎಕ್ಸ್ಟ್ರಾ ಆಡ್ ಆಗುತ್ತೆ ನಿಮ್ಗೆ. ಇನ್ನ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಎಂಟ್ ಸಾವಿರ ರೂಪಾಯಿ ಆಗುತ್ತೆ. ಇನ್ನ ಕಾಪರ್ ಬೇಕು ನಿಮ್ಗೆ ಅಂದ್ರೆ ಎಂಟ್ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಇದಕ್ಕೂ ಕೂಡ ಒಂದ್ ವರ್ಷ ವಾರಂಟಿ ಇರುತ್ತೆ. ಇನ್ನ ಈ ಮಾಡಲ್ ಬಂದು ಅಕ್ವಾ ಥಂಡರ್ ಅಂತ ಹೇಳಿ, ಇದು ನಿಮಗೆ ಟ್ಯಾಂಕ್ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಬರುತ್ತೆ. ಇದ್ರಲ್ಲೂ ನಿಮ್ಗೆ R O U V U F T D S control alkaline ಇದೆಲ್ಲ ಕೂಡ ಆಡ್ ಆಗಿ ಬರುತ್ತೆ. ಇನ್ನ ಇದ್ರ ಬೆಲೆ ವಿಚಾರಕ್ಕೆ ಬಂದ್ರೆ ಎಂಟ್ ಸಾವಿರ ರೂಪಾಯಿ ಇದೆ. ಇದಕ್ಕೂ ಕೂಡ ಒಂದ್ ವರ್ಷ ವಾರಂಟಿ ಇದೆ. ಇನ್ನ ಈ ಮಾಡಲ್ ಬಂದು ಅಕ್ವಾ ನೈನ್ ಅಂತ ಹೇಳಿ, ಹಿಂಗ್ ನೋಡ್ಬೋದು ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತಾ ಇದೆ ಅಂತ. ಇದ್ರ ಬೆಲೆ ಬಂದು ನಿಮ್ಗೆ ಎಂಟ್ ಸಾವಿರದ ಮುನ್ನೂರು. ಇದ್ರಲ್ಲೂ ಕೂಡ R O U V U F T D S ಇದೆಷ್ಟು ಕೂಡ ಪ್ಯೂರಿಫೈರ್ ಆಗುತ್ತೆ. ಇನ್ನ ಈ ಮಾಡಲ್ ಬಂದು ನಿಮ್ಗೆ ಅಕ್ವಾ ಪ್ಯೂರೋಸಿಸ್ ಅಂತ ಹೇಳಿ, ಲಕ್ಸುರಿ ಲುಕ್ ಬೇಕು ನಿಮ್ ಕಿಚನ್ಗೆ ಅಂದ್ರೆ ಈ ಮಾಡಲ್ಗೆ ಹೋಗಿ ನಿಮ್ಗೆ. ಇದ್ರ ಬೆಲೆ ಬಂದ್ಬಿಟ್ಟು ನಿಮ್ಗೆ ಹತ್ತು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. R O U V U F alkaline ಎಲ್ಲಾ ತರ ಎಲ್ಲಾ ಸ್ಟೇಜ್ ಆಫ್ ಪ್ಯೂರಿಫೈರ್ ಆಗಂದ್ರೆ ಟಾಪ್ ಮಾಡಲ್ ಇದು ನಿಮ್ಗೆ. ಇದ್ರ ಬೆಲೆ ಬಂದು ನಿಮ್ಗೆ ಹತ್ತು ಸಾವಿರದ ಇನ್ನೂರು. ಮತ್ತೆ ನಿಮ್ಗೆ ಒಂದ್ ವರ್ಷ ವಾರಂಟಿ, ಫ್ರೀ ಮೇಂಟೆನೆನ್ಸ್ ಕೂಡ ಇರುತ್ತೆ ನಿಮ್ಗೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಫಿಲ್ಟರ್ಗಳ ರಾಜ Premium model hot water ಬೇಕಾ, ಕೋಲ್ಡ್ water ಬೇಕಾ, ನಾರ್ಮಲ್ water ಕೂಡ ಅವೈಲೇಬಲ್ ಇದೆ ಒಂದೇ ಪ್ಯೂರಿಫೈರ್ ನಲ್ಲಿ. ಇಷ್ಟ ದಿನ ನೀವು ಆಫೀಸಲ್ಲಿ ನೋಡ್ತಾ ಇದ್ರಿ, ಬ್ಯಾಂಕ್ ಅಲ್ಲಿ ನೋಡ್ತಾ ಇದ್ರಿ, ಇವಾಗ ನಿಮ್ ಮನೆಯಲ್ಲೇ. ಇನ್ನು ಬೆಲೆ ಜಾಸ್ತಿನಾ ತಲೆ ಕೆಡ್ಸ್ಕೊಬೇಡಿ, ಜಸ್ಟ್ ಕೇವಲ ಹದಿನಾಲ್ಕು ಸಾವಿರ ರೂಪಾಯಿ ಸಿಗ್ತಾ ಇದೆ ನಿಮ್ಗೆ. ಒಂದ್ ವರ್ಷ warranty, free installation, maintenance including ಎಲ್ಲ ನಮ್ದೇ ಇರುತ್ತೆ. ನಾಲ್ಕಾರು ಕಡೆ ವಿಚಾರಿಸ್ಕೊಂಡ್ ಬನ್ನಿ ಬೇಕಾದ್ರೆ. ಇಷ್ಟೊತ್ತವರೆಗೂ ಏನ್ ನೋಡಿದ್ರಲ್ಲ ನೀವು, ನಮ್ಮಲ್ಲಿ ಏನ್ ಸಿಗ್ತಾ ಇದೆ water purifiers, ಎಲ್ಲ water purifier ಗಳ ಮೇಲೆ ನಿಮ್ಗೆ ಹೋಲ್ಸೇಲ್ ದರದಲ್ಲಿ ಸಿಗ್ತಾ ಇದೆ. ವಿತ್ ಒಂದ್ ವರ್ಷ ವಾರಂಟಿ ಮತ್ತೆ ಫ್ರೀ ಮೇಂಟೆನೆನ್ಸ್ ಕೂಡ ನಮ್ದೇ ಇರುತ್ತೆ. ಇನ್ ಕೇಸ್ ನಿಮ್ಮ ಮನೇಲಿ water purifier ಇದ್ರೆ ಅದಕ್ಕೆ ಸರ್ವಿಸ್ ಕೂಡ ಅವೈಲೇಬಲ್ ಇರುತ್ತೆ. ಇನ್ನ ಹೆಚ್ಚಿನ ಮಾಹಿತಿ ಯಾವುದೇ ತರದ ನಿಮ್ಗೆ ಡೌಟ್ಸ್ ಇತ್ತು ಅಂದ್ರೆ ನಮ್ ಕೆಳಗಡೆ ಬರ್ತಿರೋ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.